ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಯಾರಿಗೆ ಬರಲಿಲ್ಲವೋ ಪ್ರಪಂಚ ಮಾಡಲು ಅವರದು ಆಗುವುದು ಪರಮಾರ್ಥವು ಸಡಿಲು. ತಂದೆ ತಾಯಿಯದು ನೋಡಬಾರದು ದೋಷ, ಇದೇ ಸತ್ಪುತ್ರರ ಲಕ್ಷಣವಾಗಿರುವುದು ವಿಶೇಷ. ತಂದೆ ತಾಯಿಯ ಸಮಾಧಾನ ಇದೇ ಸತ್ಪುತ್ರರ ನಿಜವಾದ ಲಕ್ಷಣ. ಸಮಾಧಾನದಲ್ಲಿ ಇಟ್ಟುಕೊಂಡು ಅವರನ್ನು ಮಾಡಬೇಕು ನಾವು ಮಾಡಬೇಕಾದದ್ದನ್ನು. ತಾಯಿಯ ಅಂತಃಕರಣ ಕೋಮಲವಾಗಿರುತ್ತದೆ. ನಮ್ಮ ದುಃಖದಿಂದ ಅವಳಿಗೆ ದುಃಖವಾಗುತ್ತದೆ. ನಮ್ಮ ಆನಂದವು ಅವಳನ್ನು ಆನಂದಗೊಳಿಸುತ್ತದೆ. ಆದ್ದರಿಂದ ಮಕ್ಕಳು ಇರಬೇಕು ಯಾವಾಗಲೂ ಆನಂದದಲ್ಲಿ, ಗೊಂದಲ ಎಬ್ಬಿಸಿಕೊಳ್ಳಬಾರದು ತಮ್ಮ ಚಿತ್ತದಲ್ಲಿ. ಮಾತಿನಿಂದ ಸಮಾಧಾನಗೊಳಿಸಬೇಕು ಅವರನ್ನು, ಹೊಂದಬಾರದು ಉತ್ತರದಲ್ಲಿ ಹೇಳಿದ ಅಪಶಬ್ದಗಳ ದುಃಖವನ್ನು. ನೌಕರಿ ಚಾಕರಿ ಉದ್ಯೋಗ ವ್ಯವಸಾಯಗಳನ್ನು ಹೊಟ್ಟೆಯ ಪಾಡಿಗಾಗಿ ಮಾಡಬೇಕಾಗುತ್ತದೆ ಅವೆಲ್ಲವುಗಳನ್ನು. ಸಂಪಾದಿಸಬೇಕು ನಾವು ಬಹಳಷ್ಟು ದುಡ್ಡನ್ನು, ಆದರೆ ಸುಖದ ಸಾಧನೆ ಎಂದು ತಿಳಿದುಕೊಳ್ಳಬಾರದು ಅದನ್ನು. ಪ್ರಪಂಚದಲ್ಲಿ ಹಾನಿಯಾಗುವಂಥ ಕೆಲಸ ಮಾಡಬಾರದು, ಅಂಥ ಶಬ್ದ ಮಾತನಾಡಬಾರದು, ಯಾರಿಗೂ ವ್ಯಂಗ್ಯ ನುಡಿಯಬಾರದು. ಬಂದ ಅತಿಥಿಗೆ ಅನ್ನ ಹಾಕಿರಿ, ಹಾಗೆ ಯಾರನ್ನು ಕಳಿಸಬೇಡಿರಿ. ನಿರುತ್ಸಾಹಿ ಆಗಬಾರದು, ನೈರಾಶ್ಯ ಭಾವ ಹೊಂದಬಾರದು. ಅತ್ಯಂತ ವ್ಯವಹಾರಕ್ಕನುಸಾರವಾಗಿ ನಡೆಯಬೇಕು. ಅದರಲ್ಲಿಯೂ ಶ್ರೀರಾಮನ ಅಧಿಷ್ಠಾನ ಹೊಂದಿರಬೇಕು. ಯಾರಿಗೆ ಬರಲಿಲ್ಲವೋ ಪ್ರಪಂಚ ಮಾಡಲು, ಯಾರಿಗೆ ಬರಲಿಲ್ಲವೋ ಪ್ರಪಂಚ ಮಾಡಲು, ಅವರದು ಆಗುವುದು ಪರಮಾರ್ಥವು ಸಡಿಲು. ಪ್ರಪಂಚದ ಚಿಂತೆಯು ಇದೇ ಪರಮಾರ್ಥಕ್ಕೆ ಹತ್ತಿದ ಕೀಡೆಯು. ಪರಮಾತ್ಮನ ಆಧಾರವೆನಿಸುವುದು ಯಾರಿಗೆ, ಚಿಂತೆಗೆ ಅವಕಾಶವಿಲ್ಲ ಅವರಿಗೆ. ಪಕ್ಕದಲ್ಲಿರಲು ಶ್ರೀರಾಮನು ಹೊಂದಿರಬೇಕು ಇಂಥ ಭರವಸೆಯನ್ನು, ಅಂದರೆ ಮಾಡಬೇಕಾಗಿಲ್ಲ ಯಾವುದೇ ಚಿಂತೆಯನ್ನು.
ನಾನು ಯಾರೆಂಬುದನ್ನು ತಿಳಿದುಕೊಂಡನೋ ಯಾರು ತನ್ನ ಚಿತ್ತದಲ್ಲಿ, ಚಿಂತೆಯೆಲ್ಲವೂ ದೂರವಾಗುವುದು ಅವನ ವೃತ್ತಿಯಲ್ಲಿ. ಶ್ರೀರಾಮನೇ ತ್ರಾತ ಎಂಬ ಭಾವವನ್ನು ಇಡಬೇಕು ಚಿತ್ತದಲ್ಲಿ, ಅಂದರೆ ನಿರ್ಭಯತೆ ಬರುವುದು ಇದೇ ರೀತಿಯಲ್ಲಿ. ಯಾರು ತಮ್ಮ ದೇಹ ಮಾಡಿದರೋ ರಾಮಾರ್ಪಣ, ಅವರಿಗೆ ಚಿಂತೆ ಮಾಡುವುದಕ್ಕೆ ಇಲ್ಲವೇ ಇಲ್ಲ ಕಾರಣ. ಶ್ರೀರಾಮನೇ ಕರ್ತ ಎಂದು ಅರಿತವರಿಗೆ ಮನಸ್ಸಿನಲ್ಲಿ ಸರಿಯಾಗಿ ಪಾಪ ಪುಣ್ಯದ ಭಯವಿಲ್ಲ ಅವನಿಗೆ ನಿಶ್ಚಿತವಾಗಿ. ಪರಮಾತ್ಮನಾದರೋ ಯಾರಿಗೆ ಮಿತ್ರನು, ಹೊಂದುವುದಿಲ್ಲ ಅವನು ಎಲ್ಲಿಯೂ ಅಪಾಯವನ್ನು. ನಾನು ಕರ್ತ ಅನ್ನುವುದೇ ನಿಜವಾಗಿಯೂ ಇದೇ ಎಲ್ಲ ದುಃಖ ಚಿಂತೆಗೆ ಕಾರಣವಾಗಿದೆ ನಿಶ್ಚಿತವಾಗಿಯೂ. ಆದದ್ದೆಲ್ಲವೂ ಆಗಿ ಹೋಯಿತು, ಆಗಬೇಕಾದದ್ದೇನೂ ತಪ್ಪುವುದಿಲ್ಲ. ಆದ್ದರಿಂದ ಮಾಡಬಾರದು ಚಿಂತೆಯನ್ನು ಸ್ವಲ್ಪವೂ. ಅದಕ್ಕೆ ಶ್ರೀರಾಮನ ಸಾಕ್ಷಿ ಎನ್ನುವುದು ಶ್ರೀ ಅದಕ್ಕೆ ಶ್ರೀರಾಮನೇ ಸಾಕ್ಷಿ ಎನ್ನುವುದು ನಿಶ್ಚಿತವು. ಯಾವುದಾವುದಕ್ಕೆ ಏನನ್ನುವನು ನಾನು ನನ್ನದು, ಅದೆಲ್ಲವೂ ರಾಮ ನಿನ್ನದು. ಶ್ರೀರಾಮನೇ ಕಾಯುವನು ಇಂಥವನನ್ನು, ಚಿಂತೆಗೆ ಕಾರಣವಿಲ್ಲ ಇನ್ನು ಮೇಲೇನು. ಮಾಡಬಾರದು ಮಕ್ಕಳು ಮರಿಗಳ ಚಿಂತೆಯನ್ನು, ಪ್ರಸನ್ನಗೊಳಿಸಬೇಕು ಶ್ರೀರಾಮನನ್ನು. ನಮ್ಮ ಪ್ರಪಂಚವು ಶ್ರೀರಾಮನದೆಂದು ತಿಳಿದು ಚಿತ್ತದಲ್ಲಿ ಚಿಂತೆ ಕಾಳಜಿ ಮಾಡಬೇಕಾಗಿಲ್ಲ ಜೀವನದಲ್ಲಿ. ಶಕ್ಯವಿದ್ದಷ್ಟು ಮಾಡಬೇಕು ನಾಮಸ್ಮರಣ, ನಮ್ಮ ಚಿಂತೆ ನಾವು ಮಾಡಬಾರದು ಅನುದಿನ. ಶ್ರೀರಾಮನದೆಂದು ತಿಳಿದು ಮಾಡಬೇಕು ಪ್ರಪಂಚವನ್ನು, ಕಾರಣವೇ ಉಳಿಯುವುದಿಲ್ಲ ಮಾಡುವುದಕ್ಕಾಗಿ ಚಿಂತೆಯನ್ನು. ಭಗವಂತನೇ ಇರಲಾಗಿ ನಮ್ಮ ಬೆನ್ನು ಹಿಂದೆ ಚಿಂತೆಗೆ ಕಾರಣವೇ ಇಲ್ಲ ಇನ್ನು ಮುಂದೆ. ಆದ್ದರಿಂದ ಮುಖದಲ್ಲಿ ನಾಮ, ಚಿತ್ತದಲ್ಲಿ ರಾಮ, ಅವನ ಮನಸ್ಸಿಗೆ ಆಗುವುದು ಆರಾಮ. ಚಿತ್ತದಲ್ಲಿ ಸತತವಾಗಿ ಇಡಬೇಕು ಒಬ್ಬನನ್ನು, ಬಿಡಬಾರದು ಎಂದಿಗೂ ರಘುಪತಿಯನ್ನು. ಸರ್ವ ಸಾರಗಳ ಸಾರ ಭಜಿಸಬೇಕು ಒಬ್ಬ ರಘುವೀರ. ಸರ್ವಕರ್ತ ರಾಮನು ಇಟ್ಟುಕೊಳ್ಳಬೇಕು ಈ ಭರವಸೆಯನ್ನು. ಚಿಂತೆಗೆ ಇಲ್ಲ ಕಾರಣವಿನ್ನು. ನೇಮದಲ್ಲಿ ಉತ್ತಮವಾದ ನೇಮವು ರಾಮನಿಂದ ದೂರವಾಗದಿರಬೇಕು ನಾವು. ಸರ್ವಕರ್ತ ಶ್ರೀರಾಮನು ಇಡಬೇಕು ಇದೇ ದೃಢವಾದ ಭರವಸೆಯನ್ನು, ಅಂದರೆ ಹೊಂದಬೇಕಾಗಿಲ್ಲ ಯಾವುದೇ ಚಿಂತೆಯನ್ನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.